ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಸ್ಪರ್ಧಾ ಸಿಂಚನ ಸ್ಪರ್ಧಾತ್ಮಕ ಪರೀಕ್ಷೆಗಳ ವಿವಿಧ ಮಾಹಿತಿಗಳು ಮಾಹಿತಿ ಖಜಾನೆಯಲ್ಲಿ ಕೇಳಿ ಸ್ಪರ್ಧಾ ಸಿಂಚನ.
ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ಹಾಗೂ ಇನ್ನಿತರ ಮಾಹಿತಿಗಳು.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಇಂದಿನಿಂದ ನಿಮ್ಮ ನೆಚ್ಚಿನ ವಾಹಿನಿಯಲ್ಲಿ ಕೇಳಿ ಭಾರತೀಯ ಇತಿಹಾಸ ಮಾಲಿಕೆ ಇತಿಹಾಸ ಮಾಲಿಕೆ ಇತಿಹಾಸ ಮಾಲಿಕೆ ಇತಿಹಾಸ ಮಾಲಿಕೆ ಇತಿಹಾಸ ಮಾಲಿಕೆ ಇತಿಹಾಸ ಮಾಲಿಕೆ.
ಪ್ರೀತಿಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಮಾಹಿತಿ ಖಜಾನೆಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಈ ಸರಣಿಗೆ ಪ್ರೀತಿಯ ಸ್ವಾಗತ. ಪ್ರಿಯ ಸ್ನೇಹಿತರೆ, ನಾವು ಇಂದಿನ ತರಗತಿಯಲ್ಲಿ ಭಾರತದ ಇತಿಹಾಸವನ್ನು ಒಂದಿಷ್ಟು ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ನಿಮ್ಮ ಜೊತೆಯಾಗಿರೋದು ಎಂದಿನಂತೆ ನಿಮ್ಮ ಗೆಳೆಯ ಶರತ್. ತಮ್ಮೆಲ್ಲರಿಗೂ ಗೊತ್ತಿದೆ, ಹಾಗಾಗಿ ಪದೇ ಪದೇ ನಾನು ನನ್ನ ಹೆಸರನ್ನು ಹೇಳೋದಿಲ್ಲ. ಸೊ ಇವತ್ತು ನಾವು ಪ್ರಮುಖವಾಗಿ ಭಾರತದ ಇತಿಹಾಸವನ್ನು ಗಮನಿಸ್ತಕ್ಕಂಥ ಸಂದರ್ಭದಲ್ಲಿ ಪ್ರಾಚೀನ ಇತಿಹಾಸವನ್ನು ಮೊದಲಿಗೆ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಅದರಲ್ಲಿ ಸಿಂಧೂ ಬಯಲಿನ ನಾಗರಿಕತೆ ಅಂತಕ್ಕಂಥದ್ದು ನಾವೆಲ್ಲ ಪ್ರಮುಖವಾಗಿ ಗಮನಿಸಲೇಬೇಕಾದಂತಹ ವಿಷಯ. ತಮ್ಮೆಲ್ಲರಿಗೂ ಗೊತ್ತಿದೆ, ಸಿಂಧೂ ನದಿಯಿಂದ ಸಿಂಧೂ ನಾಗರಿಕತೆ ಹುಟ್ಟಿದೆ ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂತಹ ವಿಷಯ. ಇನ್ನಷ್ಟು ಅಂಶಗಳನ್ನು ಇವತ್ತಿನ ತರಗತಿಯಲ್ಲಿ ನಾವು ತಿಳಿತಾ ಹೋಗೋಣ. ಇದು ಭಾರತದ ಅತಿ ಪ್ರಾಚೀನ ನಾಗರಿಕತೆಯಾಗಿದೆ ಸ್ನೇಹಿತರೆ. ಇದು ನಗರ ನಾಗರಿಕತೆ ಅಂತಲೇ ಹೇಳ್ಬೋದು. ಇದು ಜಗತ್ತಿನ ಪ್ರಾಚೀನವಾದಂತಹ ಒಂದು ನಾಗರಿಕತೆ. ಇದು ಎಲ್ಲ ಜಗತ್ತಿಗೂ ಕೂಡ ಈ ಒಂದು ವಿಷಯ ಗೊತ್ತಿದೆ. ಅಂದರೆ ಇಂತಹ ಒಂದು ಸ್ಥಳದಲ್ಲಿ ಈ ಒಂದು ಪಳವಳಿಕೆಗಳು ಸಿಕ್ಕಿವೆ, ಹಾಗಾಗಿ ಈ ನಾಗರಿಕತೆ ಸೃಷ್ಟಿಯಾಗಿದೆ ಅಂತಕ್ಕಂತಹ ಮಾಹಿತಿ ಇದೆ. ಅಂದರೆ ಇದು ಕೆಲವರ ಅಭಿಪ್ರಾಯದ ಪ್ರಕಾರ ಏನು ಹೇಳ್ತಾರೆ ಅಂದರೆ, ಸಿಂಧೂ ನದಿಯಿಂದ ಸಿಂಧೂ ನಾಗರಿಕತೆ ಹುಟ್ಟಿದೆ ಅಂತಕ್ಕಂತಹ ಅಭಿಪ್ರಾಯವನ್ನು ಹೇಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ, ಇಲ್ಲ, ಸಿಂಧೂ ನದಿಯಿಂದ ಹುಟ್ಟಿಲ್ಲ, ಸಿಂಧೂ ನದಿಯ ದಡದಲ್ಲಿ ಆ ಒಂದು ನಾಗರಿಕತೆ ಬೆಳೆದ್ರಿಂದ ಅಲ್ಲಿಯ ಒಂದು ಅಲ್ಲಿ ಅಗೆದು ನೋಡಿದಂಥ ಸಂದರ್ಭದಲ್ಲಿ ಕೆಲವೊಂದು ಪಳೆಯುಳಿಕೆಗಳು ಸಿಕ್ಕಿದ ಸಿಕ್ಕಿದ ಆದ್ರಿಂದ ಅದನ್ನ ನಾವು ಸಿಂಧೂ ನಾಗರಿಕತೆ ಅಂತ ಹೇಳ್ತೇವೆ ಅಂತ ಹೇಳ್ತಾರೆ. ಈ ಒಂದು ನಾಗರಿಕತೆ ಏನಿದೆ, ಈಜಿಪ್ಟ್ ಮತ್ತು ಮೆಸೊಪಟೋಮಿಯಾ ನಾಗರಿಕತೆಗೆ ಸಮಕಾಲೀನವಾಗಿ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಪ್ರಮುಖವಾಗಿ ಗಮನಿಸ್ತೇವೆ. ಅಂದರೆ ಈ ನಾಗರಿಕತೆ ಅಂತಕ್ಕಂಥದ್ದು ಬೆಳೀತಾ ಬೆಳೀತಾ ಏನಾಗಿದೆ, ಈಗ ಸಮಕಾಲೀನ ಆಗ್ಬಿಟ್ಟಿದೆ. ಬೇರೊಂದು ನಾಗರಿಕತೆಗೆ ಹೋಲಿಕೆ ಮಾಡಿ ನೋಡ್ತಕ್ಕಂತಹ ಒಂದು ಇತಿಹಾಸ ತಜ್ಞರು ಕೂಡ ನಮ್ಮಲ್ಲಿ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಯಾಕಂದರೆ ಇದರ ಬಗ್ಗೆ ಅಧ್ಯಯನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ತಮ್ಮದೇ ಆದಂತಹ ಆಲೋಚನೆಗಳು, ಅಭಿಪ್ರಾಯಗಳನ್ನು ತತ್ವಜ್ಞಾನಿಗಳು ಅಥವಾ ಇದರ ಬಗ್ಗೆ ತಿಳ್ಕೊಂಡಿರುವವರು, ಕ್ಷೇತ್ರ ಕಾರ್ಯ ಮಾಡಿರುವವರು, ಅವರು ಕೆಲವೊಂದು ಲೇಖನಗಳ ಮೂಲಕ ಅಥವಾ ಕೆಲವೊಂದು ಬರಹಗಳ ಮೂಲಕ ಅವರು ತಿಳಿಯಪಡಿಸ್ತಾರೆ. ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಈ ಒಂದು ಇತಿಹಾಸ ಅಂತಕ್ಕಂಥದ್ದೇನಿದೆ ಇದನ್ನು ಬದಲು ಮಾಡೋದಕ್ಕೆ ಆಗೋದಿಲ್ಲ. ಅಷ್ಟೇ ಅಲ್ಲದೆ ಇದು ಇತಿಹಾಸ ನಾವು ತಿಳ್ಕೊಂಡಿರೋ ಅಷ್ಟೇ ಸಾಕು, ಬೇರೆ ಏನು ಬೇಡ ಅಂತ ನೆಗ್ಲೆಕ್ಟ್ ಮಾಡುವಾಗೂ ಕೂಡ ಇಲ್ಲ. ಯಾಕಂದರೆ ಈ ಇತಿಹಾಸವನ್ನು ತಿಳ್ಕೋಬೇಕು ಅಂದರೆ ಒಂದಷ್ಟು ಪುಸ್ತಕಗಳ ಮೂಲಕ ನಾವು ತಿಳ್ಕೋಬೇಕಾಗುತ್ತೆ. ಯಾಕಂದರೆ ಇಲ್ಲಿಯ ಒಂದು ಪಳೆಯುಳಿಕೆಗಳು ಅಥವಾ ಇಲ್ಲಿಯ ಒಂದು ವಿಗ್ರಹಗಳು ಅಥವಾ ಅಲ್ಲಿಯ ಒಂದು ನಾಗರಿಕತೆ ಹೇಗಿತ್ತು ಅಂತ ತಿಳ್ಕೊಳ್ಳೋದಕ್ಕೆ ಕೆಲವೊಂದು ಪಳೆಯುಳಿಕೆಗಳು ಸಿಕ್ಕಿವೆ, ಆದರೆ ಅದು ಖಚಿತವಾಗಿಲ್ಲ. ಖಚಿತವಾಗಿ ಇಂತಹ ಜಾಗದಲ್ಲೇ ಸಿಕ್ಕಿದೆ ಅಂತಕ್ಕಂತಹ ಮಾಹಿತಿಗಳು ಎಲ್ಲೂ ಕೂಡ ಲಭ್ಯ ಆಗಿಲ್ಲ. ಅವರು ಬರೆದಂತಹ ಪುಸ್ತಕಗಳಿರ್ಬೋದು, ಅವ್ರ ನಾಗರಿಕತೆ ಹೇಗಿತ್ತು ಅಂತಕ್ಕಂಥದ್ದು ಒಂದು ಕಲ್ಪನೆಯ ಮೂಲಕ ನಾವು ಹೇಳ್ಬೋದು, ಹೀಗೆ ಇತ್ತು ಅಂತಕ್ಕಂಥ ಮಾಹಿತಿಯನ್ನು ಹೇಳ್ಬೋದು. ಆದರೆ ಅದೇ ನಿಜ ಅಂತಕ್ಕಂಥದ್ದು ಇದುವರೆಗೂ ಕೂಡ ಯಾರಿಗೂ ಕೂಡ ಪತ್ತೆ ಹಚ್ಚೋದಕ್ಕೆ ಆಗಿಲ್ಲ. ಇದನ್ನ ಕೆಲವೊಂದು ಸಂಸ್ಕೃತಿಗಳಿಗೆ ಹೋಲಿಸಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇಂಡೋ ಆರ್ಯನ್ ಇರ್ಬೋದು, ಪ್ರೊಟೆಸ್ಟೆಂಟ್ ಇರ್ಬೋದು, ಅಥವಾ ಈ ನಾಗರಿಕತೆಯ ತೊಟ್ಟಿಲು ಅಂತಕ್ಕಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಅಂದರೆ ಎಲ್ಲ ನಗರೀಕರಣ ನಗರ ಅಂತಕ್ಕಂಥದ್ದು ರೂಪುಗೊಳ್ಳಬೇಕು ಅಂದರೆ ಈ ಒಂದು ಸಿಂಧೂ ನಾಗರಿಕತೆ ಏನಿದೆ ಇದರ ಮೂಲಕ ಒಂದಿಷ್ಟು ಅಂಶಗಳನ್ನು ತೆಗೆದುಕೊಂಡು ನಗರ ರೂಪುಗೊಂಡಿದೆ ಅಂತಕ್ಕಂತಹ ಅಭಿಪ್ರಾಯ ಕೆಲವರದಾಗಿರುತ್ತೆ. ಇನ್ನು ಇದು ದ್ರಾವಿಡಿಯನ್ ಸಂಸ್ಕೃತಿಯನ್ನು ಹೊಂದಿದೆ ಅಂತಕ್ಕಂಥದ್ದನ್ನು ಕೆಲವರು ಹೇಳ್ತಾರೆ. ಇನ್ನು ಸಿಂಧು ಇದೊಂದು ರೀತಿ ಬಯಲಿನ ನಾಗರಿಕತೆ ಅಂತಲೂ ಕೂಡ ಇನ್ನು ಕೆಲವರು ಹೇಳ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇನ್ನು ಮೆಸೊಪಟೋಮಿಯನ್ನರು ಈ ನಾಗರಿಕತೆಯನ್ನು ಮಿಲುಹಾ ಅನ್ನುವಂತಹ ಹೆಸರಿನಿಂದ ಇವರು ಕರೀತಾ ಇದ್ರು. ಮೆಸೊಪಟೋಮಿಯನ್ನರೇನಿದ್ದಾರೆ ಇವರು ಮಿಲುಹಾ ಅಂತಕ್ಕಂತಹ ಹೆಸರಿನಿಂದ ಈ ಒಂದು ನಾಗರಿಕತೆಯನ್ನು ಕರೆಯತಕ್ಕಂತಹ ಒಂದು ಸನ್ನಿವೇಶವನ್ನು ನಾವಿಲ್ಲಿ ಗಮನಿಸ್ತೇವೆ. ಇನ್ನು ಕೆಲವರು ಈ ನಾಗರಿಕತೆ ನವಯುಗದಲ್ಲಿ, ಶಿಲಾಯುಗದಲ್ಲಿ ಬೆಳೆದು ಬಂದಿದೆ ಅಂತಕ್ಕಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ನಿಮಗೆಲ್ಲ ಮುಂದಿನ ತರಗತಿಗಳಲ್ಲಿ ನವಯುಗ, ಶಿಲಾಯುಗ ಅದರ ಬಗ್ಗೆ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಆದರೆ ಇಲ್ಲಿ ನಾಗರಿಕತೆ, ಸಿಂಧೂ ನಾಗರಿಕತೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ನಾವು ಇವತ್ತಿನ ತರಗತಿಯಲ್ಲಿ ಮಾಡೋಣ. ಸಾವಿರದ ಎಂಟುನೂರ ಐವತ್ತಾರು ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ಪಾಕಿಸ್ತಾನದ ಸಿಂಗ್ನಲ್ಲಿ ಸುಟ್ಟ ಇಟ್ಟಿಗೆ ದೊರೆತಿದ್ದರಿಂದ ಈ ಸಿಂಧೂ ನಾಗರಿಕತೆ ಅಂತಕ್ಕಂಥದ್ದು ಬೆಳೆದು ಬಂತು ಅಂತಕ್ಕಂತಹ ಒಂದು ಇತಿಹಾಸ ಅಂಶವನ್ನು ನಾವಿಲ್ಲಿ ಗಮನಿಸಬಹುದು. ಇನ್ನು ಅಲೆಕ್ಸಾಂಡರ್ ಕರ್ನಿಂಗ್ ಹ್ಯಾವ್, ಈತನನ್ನು ನಾವು ಭಾರತದ ಪುರಾತತ್ವ ಇಲಾಖೆಯ ಪಿತಾಮಹ ಅಂತ ಹೇಳ್ತೇವೆ. ಈತನು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಈ ಒಂದು ಮುದ್ರೆಗಳನ್ನು ಪತ್ತೆ ಮಾಡ್ತಾನೆ. ಅವತ್ತಿನಿಂದ ಈ ಒಂದು ನಾಗರಿಕತೆಗೆ ಒಂದು ರೂಪುರೇಷೆ ಬಂತು ಅಂತಲೇ ಹೇಳ್ಬೋದು. ಅಂದರೆ ಈ ಒಂದು ನಾಗರಿಕತೆ ಜೀವಂತವಾಗಿದೆ ಅಂತಕ್ಕಂತಹ ಒಂದು ಅಭಿಪ್ರಾಯಕ್ಕೆ ಬರೋದಕ್ಕೆ ಸಾಧ್ಯವಾಯಿತು. ಹಾಗೆ ಲಾರ್ಡ್ ಕರ್ಜನ್ ಅಂತಕ್ಕಂಥವನು ಕೂಡ ಈ ಒಂದು ಕೆಲಸದಲ್ಲಿ ಭಾಗಿಯಾಗಿದ್ದ. ಅಂದರೆ ಬ್ರಿಟಿಷ್ ವೈಸ್ರಾಯ್ ಲಾರ್ಡ್ ಕರ್ಜನ್ ಅಂತಕ್ಕಂಥವರು, ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಅವ್ರನ್ನು ಕೂಡ ನಾವು ನೆನಪು ಮಾಡ್ಕೊಳ್ಬೋದು. ಯಾಕಂದರೆ ಒಂದು ನಾಗರಿಕತೆ ಸೃಷ್ಟಿಯಾಗಬೇಕು ಅಂದರೆ ಅದರ ಹಿಂದೆ ಯಾರೆಲ್ಲ ಇದ್ದರು, ಹೇಗೆ ಸೃಷ್ಟಿಯಾಯಿತು ಅಂತಕ್ಕಂಥದ್ದನ್ನು ನಾವು ಮೊದಲಿಗೆ ತಿಳ್ಕೊಬೇಕಾಗುತ್ತೆ. ಇನ್ನು ಡಯಾನಾ ಸರಾನಿ ಅಂತಕ್ಕಂಥವರು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಹರಪ್ಪ ಅಂತಕ್ಕಂತಹ ಒಂದು ನಗರ ಇದೆ ಅಂತಕ್ಕಂಥದ್ದನ್ನು ಸಂಶೋಧನೆಯನ್ನು ಮಾಡಿದ್ರು. ಅವತ್ತಿನಿಂದ ಹರಪ್ಪ ನಾಗರಿಕತೆ ಸೃಷ್ಟಿಯಾಯಿತು. ಅದನ್ನು ಕೂಡ ನಾವು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ ಮಾಡೋಣ. ಹರಪ್ಪ ಅಂತಕ್ಕಂತಹ ನಗರ ಒಂದು ಅವಶೇಷವನ್ನು ಇವರು ಪತ್ತೆ ಮಾಡ್ತಾರೆ. ನಂತರದಲ್ಲಿ ಆರ್ ಡಿ ಬ್ಯಾನರ್ಜಿ ಅಂತಕ್ಕಂಥವರು ಸಾವಿರದ ಒಂಬೈನೂರ ಇಪ್ಪತ್ತ ಎರಡರಲ್ಲಿ ಇಪ್ಪತ್ತೊಂದರಲ್ಲಿ ಹರಪ್ಪ ಸೃಷ್ಟಿಯಾಗುತ್ತೆ. ಇಪ್ಪತ್ತೆರಡರಲ್ಲಿ ಈ ಮೊಹೆಂಜೊದಾರೋ ಅಂತಕ್ಕಂತಹ ಒಂದು ನಗರ ಕೂಡ ಇದೆ ಅಂತ ಹೇಳಿ ಆರ್ ಡಿ ಬ್ಯಾನರ್ಜಿಯವರು ಪತ್ತೆ ಹಚ್ತಾರೆ. ಆರ್ ಡಿ ಬ್ಯಾನರ್ಜಿಯವರು ತಮ್ಮ ಆ ಸಂಶೋಧನೆಯ ಮೂಲಕ ಆ ಒಂದು ನಗರವೂ ಕೂಡ ಇದೆ, ಇದೇ ಸಂಸ್ಕೃತಿಗೆ ಅಂದರೆ ಇದೇ ನಾಗರಿಕತೆಗೆ ಸಂಬಂಧಪಟ್ಟಂತಹ ಒಂದು ಆ ಒಂದು ನಗರ ಅಂತ ಹೇಳಿ ಆರ್ ಡಿ ಬ್ಯಾನರ್ಜಿಯವರು ಇದನ್ನು ಪತ್ತೆ ಪತ್ತೆ ಮಾಡ್ತಾರೆ. ಈ ರೀತಿ ಈ ನಗರಗಳು ಸೃಷ್ಟಿಯಾದಾಗ ಕೆಲವರು ಈ ಒಂದು ನಾಗರಿಕತೆಯ ಬಗ್ಗೆ ಕೆಲವೊಂದಷ್ಟು ಲೇಖನಗಳನ್ನು ಪತ್ರಿಕೆಗಳಲ್ಲಿ ಬರೀತಾರೆ. ಅವತ್ತಿನಿಂದ ಈ ನಾಗರಿಕತೆ ಸುಮಾರು ಐದು ಸಾವಿರ ವರ್ಷ ವರ್ಷಗಳಿಗೂ ಹಳೆಯದು ಅಂತಕ್ಕಂತಹ ಒಂದು ಅಭಿಪ್ರಾಯವನ್ನು ಹಲವು ಸಂಶೋಧಕರು ವ್ಯಕ್ತಪಡಿಸ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಜಗತ್ತಿಗೆ ಈ ನಾಗರಿಕತೆ ಇದೆ ಅಂತಕ್ಕಂಥದ್ದನ್ನು ಪರಿಚಯ ಮಾಡಿಕೊಟ್ಟಿದ್ದೆ ಒಂದಷ್ಟು ಲೇಖನಗಳು ಹಾಗೆ ಪತ್ರಿಕಾ ವರದಿಗಳು ಇವೆಲ್ಲವೂ ಕೂಡ ನಾವು ಈ ಒಂದು ನಾಗರಿಕತೆ ಇದೆ ಅಂತಕ್ಕಂತಹ ಪರಿಚಯವನ್ನು ಮಾಡಿಕೊಡುತ್ತೆ. ಸ್ನೇಹಿತರೆ, ನಾವು ಒಂದು ವಿಷಯವನ್ನು ತಿಳ್ಕೋಬೇಕು ಅಂದರೆ ಮೊದಲನೇದಾಗಿ ನಾವು ಬೇಸಿಕ್ ಇನ್ಫಾರ್ಮೇಷನ್ ಅಂತ ಏನು ಹೇಳ್ತೀವಿ ಅದನ್ನು ತಿಳ್ಕೋಬೇಕಾಗುತ್ತೆ. ಏಕದಮ್ ನಾವು ಸಿಂಧೂ ನಾಗರಿಕತೆ ಎಂದರೇನು ಆ ಥರ ತಿಳ್ಕೊಳ್ಳೋ ಬದಲು ನಾವು ಏನು ಪ್ರಾಥಮಿಕ ಮಾಹಿತಿ ಏನಿರುತ್ತೆ ಅದನ್ನು ಮೊದಲಿಗೆ ತಿಳ್ಕೋಬೇಕು. ನಂತರದಲ್ಲಿ ಒಂದು ಸಂಶೋಧನೆಗಳು ಅಂದರೆ ಆ ನಗರದಿಂದ ಏನಾಯಿತು, ನಾಗರಿಕತೆಯಿಂದ ಏನಾಯಿತು ಅಂತಕ್ಕಂತಹ ಮಾಹಿತಿಯನ್ನು ತಿಳ್ಕೊಂಡ್ರೆ ಎಲ್ಲ ಪರೀಕ್ಷೆಗಳಿಗೂ ಕೂಡ ಉಪಯುಕ್ತ ಆಗುತ್ತೆ. ಸುಮ್ಮನೆ ನಾವು ಏನೋ ಪಾಠ ಮಾಡ್ತೀವಿ ಅಥವಾ ಏನೋ ಒಂದು ಹೇಳ್ತೀವಿ ಅಂತ ಆದರೆ ಅದರ ಹಿಂದೆ ಒಂದಿಷ್ಟು ಅಧ್ಯಯನ ಕೂಡ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಅಷ್ಟೇ ಯಾರು ಕೂಡ ಒಂದು ಮಾಹಿತಿಯನ್ನು ಕೊಡ್ತಾರೆ ಅಂದರೆ ಅದರ ಬಗ್ಗೆ ಒಂದು ತಿಳು ತಿಳುವಳಿಕೆಯನ್ನು ಮೂಡಿಸ್ಕೊಂಡಿರೋದು ಬಹಳ ಅವಶ್ಯಕ ಆಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಮಾಹಿತಿ ಖಜಾನೆ ನಿಮಗೆ ನಿರಂತರವಾಗಿ ಈ ರೀತಿಯ ಮಾಹಿತಿಗಳನ್ನು ನೀಡ್ತಾನೆ ಇದೆ ಅಂತ ನಾನು ನಂಬಿದ್ದೀನಿ. ನಮ್ಮ ಕೇಳುಗರು ನಂಬಿದ್ದಾರೆ ಅಂತ ಅನಿಸುತ್ತೆ, ಅಂದ್ಕೊಳ್ತೀನಿ. ಸೊ ಇದು ಸಿಂಧೂ ಬಯಲಿನ ನಾಗರಿಕತೆ ಜಗತ್ತಿಗೆ ಪರಿಚಯ ಆದಂತಹ ಒಂದು ವಿಷಯ.
ಇದಾಗಿತ್ತು ಸ್ನೇಹಿತರೆ ಸಿಂಧೂ ಬಯಲಿನ ನಾಗರಿಕತೆಯ ಒಂದಿಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇದರ ವ್ಯಾಪ್ತಿ ಮತ್ತಷ್ಟು ವಿಶೇಷತೆಗಳನ್ನು ನಾವು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಯಾಕಂದರೆ ಒಂದೇ ಸಂಚಿಕೆಯಲ್ಲಿ ಎಲ್ಲನೂ ಕತೆ ಹೇಳ್ದಾಗೆ ಹೇಳ್ಕೊಂಡು ಹೋದರೆ ಏನು ಪ್ರಯೋಜನ ಆಗೋದಿಲ್ಲ. ಒಂದಿಷ್ಟು ಮಾಹಿತಿಯನ್ನು ನಾವು ತಿಳ್ಕೊಳ್ಳೋದು ಬಹಳ ಅವಶ್ಯಕ. ನಾವು ಕೂಡ ಅಧ್ಯಯನ ಮಾಡಬೇಕಾಗುತ್ತೆ. ಒಂದಷ್ಟು ಮಾಹಿತಿಗಳನ್ನು ತಿಳ್ಕೋಬೇಕು ಅಂದ್ರೆ ನಾವು ಕೂಡ ಅದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕಲೆ ಹಾಕಿ ನಿಮಗೆ ನೀಡಿದ್ರೆ ಚೆನ್ನಾಗಿರುತ್ತೆ ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ. ಯಾಕಂದರೆ ಸುಮ್ಮನೆ ಏನೋ ನಾವು ಕ್ಲಾಸ್ ಮಾಡ್ತೀವಿ, ಒಂದಷ್ಟು ಮಾಹಿತಿ ಕೊಡ್ತೀವಿ ಅಂತ ಆದರೆ ಸುಮ್ಮನೆ ಓದ್ಕೊಂಡು ಹೋಗೋದು ಅಥವಾ ಅದು ನನಗಿಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಇಲ್ಲಿಗೆ ಈ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ತರಗತಿಯಲ್ಲಿ ಇದರ ಮತ್ತಷ್ಟು ವಿಶೇಷತೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೀನಿ. ಅಲ್ಲಿವರೆಗೂ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ಮಾತ್ರ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಸಿಗುತ್ತೆ, ನೀವೇ ಎಲ್ರಿಗಿಂತ ಮೊದಲು ನೋಡ್ಬೋದು ಅಂತ ಹೇಳ್ತಾ ಸ್ನೇಹಿತರೆ, ಒಂದಿಷ್ಟು ಅಂಶಗಳನ್ನ ಇದರಲ್ಲಿ ನೀವು ನೆನಪಿಟ್ಕೋಬೇಕು. ಒಂದು ಇತಿಹಾಸ ಅಂತಕ್ಕಂಥದ್ದು, ಹರಪ್ಪ ಮೊಹೆಂಜೊದಾರೋ ಅಂತಕ್ಕಂತಹ ಈ ನಗರ ಹೇಗೆ ಸೃಷ್ಟಿಯಾಯಿತು, ಹಾಗೆ ಯಾರು ಸೃಷ್ಟಿ ಮಾಡಿದವರು, ಇದು ಎಷ್ಟನೇ ಇಸ್ವಿಯಲ್ಲಿ ಸೃಷ್ಟಿಯಾಯಿತು ಅಂತಕ್ಕಂತಹ ಪ್ರಶ್ನೆಗಳು ನಿಮಗೆ ಈ ಅಂಶದಲ್ಲಿ ಬರ್ತಕ್ಕಂತಹ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಇದನ್ನು ನೆನ್ಪಿಟ್ಕೊಳ್ಳಿ. ಯಾರು ಹರಪ್ಪ ನಾಗರಿಕತೆಯನ್ನು ಯಾರು ಹರಪ್ಪ ನಗರವನ್ನು ಯಾರು ಪತ್ತೆ ಮಾಡಿದ್ದು, ಹಾಗೆ ಮೊಹೆಂಜೊದಾರೋ ಅಂತಕ್ಕಂತಹ ನಗರವನ್ನು ಯಾರು ಪತ್ತೆ ಮಾಡಿದ್ದು ಅಂತಕ್ಕಂತಹ ಮಾಹಿತಿಯನ್ನು ನೀವು ಪಕ್ಕಾ ತಿಳ್ಕೊಂಡಿದ್ರೆ ಇಲ್ಲಿ ಈ ಅಂಶಕ್ಕೆ ಸಾಕು. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಶರತ್ಗೆ ಅನುಮತಿ ಕೊಡಿ. ನಮಸ್ಕಾರ.